ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ಇವತ್ತು ವಿನಾಯಕನ ಸಂಕಷ್ಟಿ. ನಾನು ನಿಮಗೆ ಇವತ್ತು ಒಂದು ವಿಶೇಷವಾದ ವಿನಾಯಕನ ದರ್ಶನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಯಾವ ತರದ ವಿನಾಯಕನ ದರ್ಶನ ಅಂತಂದ್ರೆ, ಒಂದೇ ಶಿಲೆಯಲ್ಲಿ ಎರಡು ಮುಖಗಳಿರುವಂತ ವಿಶೇಷವಾದ ವಿನಾಯಕನ ದರ್ಶನ. ಆ ಶಿಲೆಯಲ್ಲಿ ಇನ್ನೊಂದು ವಿಶೇಷತೆ ಏನಂತಂದ್ರೆ, ಒಂದೇ ಶಿಲೆ ಎರಡು ಮುಖಗಳು, ಆ ಎರಡು ಮುಖಗಳಲ್ಲಿಯೂ ಎಡಮುರಿ ಸೊಂಡಿಲು, ಬಲಮುರಿ ಸೊಂಡಿಲು. ಇಷ್ಟೊಂದು ವಿಶೇಷವಾದ ದೇವಸ್ಥಾನ. ಈ ದೇವಸ್ಥಾನದ ಮತ್ತೊಂದು ವಿಶೇಷತೆ ಅಂದ್ರೆ, ನೀವು ಯಾವುದೇ ರೀತಿಯ ಬೇಡಿಕೆಗಳನ್ನ ಇಲ್ಲಿ ಪ್ರಾರ್ಥಿಸಿದ್ರೂ ಅದು ತಕ್ಷಣವೇ ಈಡೇರಿಸಿ ಕೊಡುವಂತ ವಿಶೇಷವಾದ ದೇವಸ್ಥಾನ. ಹಾಗಿದ್ರೆ ಬನ್ನಿ, ಆ ದೇವಸ್ಥಾನವನ್ನ ನೋಡ್ಕೊಂಡು ಬರೋಣ. ಮೇಡಮ್, ಆ ಮುಖವಾಡದ್ದೇನೋ ಒಂದು ಘಟನೆ ನಡೀತಂತಲ್ಲ, ಏನದು ಘಟನೆ?
ನಮ್ಮ ಮನೆಯಲ್ಲಿ ತಕೊಂಡೋಗಿ ಇಟ್ಟಿದ್ರು, ದೇವ್ರ ರೂಮ್ನಲ್ಲಿ ಇಟ್ಟೆ. ದೇವ್ರ ರೂಮ್ನಲ್ಲಿ ಇಟ್ಟರೆ ಕೂಡ್ಲೇನೆ ಬಂತು ದೇವ್ರು, ಹಾವು ಬಂತು.
ನಾಗರಹಾವು.
ನಾಗರ ಹಾವು ಬಂತು. ಅದು ಸಣ್ಣದಲ್ಲ, ಇಷ್ಟು ದಪ್ಪ ಇತ್ತು. ಆದ್ರೆ ಅದು ಬಂದು ಒಳಗ್ ಬಂತು, ಸೀದಾ ಒಳಗೆ ಹೋಗೋದು ದೇವ್ರ ರೂಮ್ ಹತ್ರ. ನಾನು ನೋಡ್ದೆ ಇದು ಎಂತಕ್ ಬಂತು ಅಂತ ಹೇಳಿ, ಮಕವಾಡ ಸಲುವಾಗೆ ಬಂದದ ಅಂತ ಹೇಳಿ ನಾವು ದೇವ್ರಿಗೆ ಅದು ಪ್ರಾರ್ಥನೆ ಮಾಡಿದ್ರು. ಕಡೆಗೆ ಹಂಗೆ ತಕೊಂಡು ಬಂದು ವಸಂತನ ಹತ್ರ ಕೈ ಮುಗಿದು ಕೊಟ್ಟು ಕಳ್ಸಿದ್ರು. ಕಡೆಗೆ ಆವಾಗ್ನಿಂದ ಹೋಗಿತ್ತು, ಮತ್ತಿನ್ನು ನಮ್ಮ ಕಣ್ಣಿಗೇನ್ ತೋರ್ಸ್ಗಳಿಲ್ಲ ಅದು. ಈ ಹಾವು ಮಾತ್ರ ನಮ್ಮನೆಗೆ ಯಾವಾಗೂ ಬಂದಂದಿಲ್ಲ ಆಗಿತ್ತು. ಅದು ಮಕಡ ತಕೋ ಹೋಯ್ತಿದ್ದಂಗೆ ಬಂದದ, ನಮಗ್ ಗೊತ್ತೇ ಇಲ್ಲ ಅದು ಬಂದದ ಅಂತೇಳಿ. ಟೇಬಲ್ ಮ್ಯಾನ್ ಅಡಿಗೆ ಹಿಂಗ್ ಸುತ್ತಾಕೊಂಡು ಹಿಂಗ ಹೆಡಿ ಬಿಚ್ಕೊಂಡಿತ್ತು, ಏನು ಮಾಡುದಿಲ್ಲ ಅಂತೇಳಿ ನಮ್ಗೆ. ನನ್ ಮಗ ಒಂದ್ ಕೆಲ್ಸಕ್ಕೆ ಹಿಂಗೆ ಹೋಗಿದ, ಅವ್ರು ಕೊಡೋದಿಲ್ಲ ಅಂತ ಹೇಳಿದ್ರು. ಆದ್ರ ಅಲ್ಲೇ ನಿಂತ್ಕೊಂಡು ಮಹಾಗಣಪತಿ ನನ್ನ ಕೆಲ್ಸ ಒಂದ್ ಆಗುವಂತೆ ಮಾಡ್ಕೊಡು ನೀನು ಅಂತ ಹೇಳಿ ಬೇಡದ್ರ ಕೂಡ್ಲೇನೆ ನನ್ ಮಗ ಆ ಕೆಲ್ಸ ಕರ್ದು ಅವ್ರು ಕೊಟ್ಟಾರ. ಆ ದೇವ್ರ ಶಕ್ತಿ ಬಾಳ ಅದ, ನಂಬುವವರು ನಾವು ನಂಬ್ಕೊಂಬೇಕು ಅಷ್ಟೇ. ನಾವ್ ಹೆಂಗ್ ನಂಬುದ್ರು ಹಂಗ ಅವ್ನ್ ದೇವ್ರು.
ಈ ವಿಷಯ ಏನು ಅಂದ್ರೆ, ಈ ದೇವರಿಗೆ ವಸಂತ ಅನ್ನೋರು ಒಂದು ಮುಖವಾಡವನ್ನ ಮಾಡಿಸ್ಕೊಟ್ಟಿರ್ತಾರೆ. ಒಂದಿನ ವಸಂತ ಅನ್ನೋರು ಊರಲ್ಲಿ ಇರೋದಿಲ್ಲ, ಹಾಗಾಗಿ ಈ ಅಮ್ಮನ ಮನೆಯಲ್ಲಿ ಕಳ್ಸ್ಕೊಟ್ಟಿರ್ತಾರೆ ಭಟ್ರು, ನೀವು ತಗೊಂಡೋಗಿ ನಾಳೆ ಬರುವಾಗ ತಗೊಂಡ್ ಬನ್ನಿ ಅಂತ. ಆ ದಿನ ನಡೆದ ಘಟನೆ ಇದು.
<laughs> ನಮಸ್ತೆ. ನಮಗೆ ಈ ದೇವಸ್ಥಾನಕ್ಕೆ ಬಂದ ಮೇಲೆ ಸ್ವಲ್ಪ ನೆಮ್ಮದಿ. ನಮ್ಮ ಮನಸ್ಸಿನಲ್ಲಿ ಏನಾದ್ರು ಇದ್ದಂಗಾದ್ರೆ ಇಲ್ಲಿ ಬಂದು ಹೇಳ್ಕೊಂಡಂಗಾದ್ರೆ ಅದು ಮನೆಗೆ ಹೋಗೋದ್ರಲ್ಲೇ ಸಕ್ಸಸ್ ಆಗ್ತಿತ್ತು, ಅಷ್ಟು ಬೇಗ ಆಗ್ತಿತ್ತು.
ಅಷ್ಟು ಬೇಗ
ಇಲ್ಲಿ ತುಂಬಾ ಪವರ್ ಉಂಟು ಈ ದೇವಸ್ಥಾನದಲ್ಲಿ. ಮೂರ್ತಿ ಸಿಕ್ಕಿದ ಮೇಲೆ ಅದನ್ನ ಅವರು ಪ್ರತಿಷ್ಠೆ ಮಾಡಿ ಆಮೇಲೆ ನಮಗೆ ಒಂದು ಕೈ ಮುಗಿಲಿಕ್ಕೆ ಒಂದು ದೇವಸ್ಥಾನ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ನಮ್ಮ ಊರಿನ ಪರವಾಗಿ ಧನ್ಯವಾದವನ್ನ ಅರ್ಪಿಸ್ತೇನೆ. ಬಾಳು ಶೆಟ್ರು ಅಂತ ಒಬ್ರು ಇದ್ದಾರೆ. ಪಾಪ ಅವರಿಗೆ ಕಾಲಲ್ಲಿ ಓಡಾಡ್ಲಿಕ್ಕೆ ಆಗುದಿಲ್ಲ, ಆದ್ರೂ ಇಲ್ಲಿ ಬಂದು ನಮಗೆ ಇಲ್ಲಿ ದೇವಸ್ಥಾನದಲ್ಲಿ ಯಾವುದೇ ಕಾರ್ಯಕ್ರಮ ಅಲ್ಲಿ ಇದಾಗಲಿ ಅವರೇ ಮುಂದಾಗಿ ನಿಂತ್ಕೊಂಡು ಎಲ್ಲ ಮಾಡಿಸ್ಕೊಡ್ತಾರೆ.
ನಾವು ಮನೆಯಲ್ಲಿ ಬಿದ್ದ ಮೇಲೆ ಬಾಡಿಗೆ ಮನೆಯಲ್ಲಿ ಬಂದು ಉಳಿದಿದ್ದೇವೆ. ನಮ್ಮ ಗಂಡನಿಗೆ ಹುಷಾರಿಲ್ಲ. ನಮ್ಗೆ ಈ ದೇವ್ರ ದಯದಿಂದ ನಮ್ಗೆ ಒಂದು ಸಲನೂ ಆಸ್ಪತ್ರೆ ಹೋಗುದು ಬೀಳ್ಲಿಲ್ಲ. 5 ವರ್ಷ ಆಯ್ತು ಈಗ. ಹಾಗಾಗಿ ಅವನಿಗೆ ನಂಬಿಕೊಂಡು ಪ್ರತಿ ಸಲ ನಾನು ಇಲ್ಲಿ ನಡ್ಕೊಳ್ತೇನೆ.
ನಮ್ಮ ಮಕ್ಕಳಿಗೂ ಒಂದು ಕೆಲಸ ಉದ್ಯೋಗದಲ್ಲಿ ಬಹಳ ದೇವ್ರು ನಡೆಸ್ಕೊಟ್ಟಿದ್ರು. ಎಲ್ಲದರಲ್ಲೂ ಯಾವುದಕ್ಕೂ ಕೊರತೆ ಆಗ್ಲಿಲ್ಲ. ಅದೇ ಪ್ರತಿ ತಿಂಗಳ ಎಷ್ಟು ಕಷ್ಟ ಆದ್ರೂ ಇಲ್ಲಿ ಬಂದು.
ನಾನು ಭದ್ರಾವತಿಯಿಂದ ಬಂದಿದ್ದೇನೆ. ಇದರಿಂದ ನನಗೆ ಮನಸ್ಸಿಗೆ ತುಂಬಾ ನೆಮ್ಮದಿ ಸಿಕ್ಕಿದೆ. ಮತ್ತೆ ಇಲ್ಲಿ ವಾಪಸ್ ವಾಪಸ್ ಬರುವ ಅಂತ ನನ್ನ ಮನ್ಸು ಅನ್ಸುತ್ತೆ. ಅದಕ್ಕೆ ಈಗ 3 ಸಲ ಬಂದಿದ್ದೀನಿ. ನಾನು ಮನ್ಸಲ್ಲಿ ಸ್ವಲ್ಪ ವಿಚಾರ ಮಾಡಿದ್ದೀನಿ. ಅದು ನನಗೆ ಸಕ್ಸಸ್ ಆದ್ರೆ ಮತ್ತೆ ಇಲ್ಲಿ ನಡ್ಕೊಂಡು ಹೋಗೋ ಮುಂದೆ ಬಂದು ಅಂತ ಹೇಳ್ಕೊಂಡು ನನ್ನ ಮನ್ಸಲ್ಲಿ ತಿಳ್ಕೊಂಡಿದ್ದೀನಿ.
ನಾವು ಇಲ್ಲಿ ಬಂದ್ಮೇಲೆ ತುಂಬಾ ಒಳ್ಳೇದಾಗಿದೆ. ಅಂದ್ರೆ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ನಮ್ದು. ನಾವು ತುಂಬಾ ಕಡೆ ಟ್ರಾನ್ಸ್ಫರ್ ಆಗಿ ಹೋಗ್ತಾ ಇದ್ವಿ. ಬಟ್ ಈ ವರ್ಷ ಇಲ್ಲಿ ಬಂದಿದ್ದೀವಿ. ತುಂಬಾ ಅಂದ್ರೆ ತುಂಬಾ ಒಂದು ಶಕ್ತಿ ಇದೆ. ದ್ವಿಮುಖ ಗಣಪತಿ ಅಂತ ಹೇಳೋ ಬದಲು ಶಕ್ತಿ ಗಣಪತಿ ಅಂತಾನೆ ಹೇಳ್ಬೋದು.
ನಾವು ಇಲ್ಲಿ ಬಂದು ಸುಮಾರು ವರ್ಷ ಆಯಿತು. ನಾವೇನೇ ಬೇಡ್ಕೊಂಡಿದ್ರು ದೇವ್ರು ನಮಗೆ ಇದು ಮಾಡಿ ದಾರಿ ತೋರಿಸಿದಾನೆ ಎಲ್ಲದಕ್ಕೂ. ಎಲ್ಲ ರೀತಿಯಿಂದ ನಮ್ಗೆ ಒಳ್ಳೇದಾಗಿದೆ.
ಈ ದೇವಸ್ಥಾನ ಒಂದು ವಿಶೇಷವಾದ ದೇವಸ್ಥಾನ. ಏನು ವಿಶೇಷತೆ ಅಂತಂದ್ರೆ ಇಲ್ಲಿ ಒಂದೇ ಶಿಲೆಯಲ್ಲಿ ಎರಡು ಗಣಪತಿಯ ಮುಖಗಳಿರುವ ದೇವಸ್ಥಾನ. ಇಂಥ ವಿಶಿಷ್ಟ ದೇವಸ್ಥಾನ ನಿಮ್ಗೆ ಹೆಚ್ಚಿನ ಸ್ಥಳಗಳಲ್ಲಿ ಕಾಣ್ಲಿಕ್ಕೆ ಸಿಗ್ಲಿಕ್ಕಿಲ್ಲ. ತುಂಬಾ ಅಪರೂಪದ ದೇವಸ್ಥಾನ. ಈ ದೇವಸ್ಥಾನ ಪಕ್ಕದಲ್ಲಿ ನೆಲದಡಿಯಲ್ಲಿ ಹುಗ್ದೋಗಿತ್ತು. ಅಂದ್ರೆ ಇದು ಒಂದು ಜೈನ ಕ್ಷೇತ್ರ. ಈ ಜೈನ ಕ್ಷೇತ್ರ ಆಗಿತ್ತು. ಕಾರಣಾಂತರಗಳಿಂದ ದೇವಸ್ಥಾನಗಳನ್ನ ಧ್ವಂಸ ಮಾಡಿ ಲೂಟಿ ಮಾಡ್ಲಾಯ್ತೋ ಅಥವಾ ಪ್ರಕೃತಿ ವಿಕೋಪಕ್ಕೆ ಹಾಳಾಯ್ತೋ ಗೊತ್ತಿಲ್ಲ. ಆ ಮೂರ್ತಿ ಮಾತ್ರ ಇಲ್ಲಿ ಮಣ್ಣಡಿಯಲ್ಲಿ ಸಿಕ್ತು ಈ ಸ್ಥಳದ ಮಾಲೀಕರಿಗೆ. ಅದಾದ ಮೇಲೆ ಅವರು ವಿಶೇಷ ಗಣಪತಿಯ ಮೂರ್ತಿ ಇದು ಅಂತ ಹೇಳಿ ಬೇರೆ ಗಣಪತಿಯನ್ನ, ಅಂದ್ರೆ ಆ ಮೂರ್ತಿ ತರದ್ದೇ ಇನ್ನೊಂದು ಹೊಸ ಶಿಲಾ ಮೂರ್ತಿಯನ್ನ ತಯಾರು ಮಾಡೋಣ ಅಂತ ನೋಡಿದ್ರು. ಆದ್ರೆ ಕೆಲವರು ಹಿರಿಯರ ಪ್ರಕಾರ ಬೇಡ, ಅದನ್ನೇ ಪ್ರತಿಷ್ಠಾಪನೆ ಮಾಡೋಣ ಅಂತ ಹೇಳಿ ಇಲ್ಲಿ ಒಂದು ಚಿಕ್ಕದಾದ ಶಿಲಾ ದೇಗುಲವನ್ನ ಕಟ್ಟಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಊರವರಿಗೆ ಒಂದು ಪೂಜೆ ಮಾಡ್ಲಿಕ್ಕೆ ಒಂದು ಅನುಕೂಲ ಮಾಡಿ ಕೊಟ್ರು. ಈ ದೇವಸ್ಥಾನದ ವಿಶೇಷತೆ, ಇಲ್ಲಿ ಏನೇ ನೀವು ಪ್ರಾರ್ಥನೆ ಮಾಡ್ಕೊಂಡ್ರು ಸಹ ಈಡೇರುತ್ತೆ ಅಂತ ಹೇಳಿ ಇಲ್ಲಿಯ ಈ ದೇವಸ್ಥಾನದ ಭಕ್ತ ವೃಂದ ಹೇಳುತ್ತೆ. ಯಾಕಂದ್ರೆ ವಿಶೇಷ ಗಣಪತಿ ಇದು. ಒಂದೇ ಶಿಲೆಯಲ್ಲಿ ಎರಡು ಗಣಪತಿಯ ಮುಖ. ಅದರಲ್ಲಿ ಒಂದು ಅತ್ಯಂತ ನೀವು ಅಚ್ಚರಿ ಪಡುವಂತ ವಿಶೇಷ ಅಂತಂದ್ರೆ ಒಂದು ಬಲಮುರಿ ಸೊಂಡಿಲು, ಒಂದು ಎಡಮುರಿ ಸೊಂಡಿಲು. ಈ ತರದ ಶಿಲಾಮೂರ್ತಿಯ ವಿಗ್ರಹವನ್ನ ನೀವು ಪ್ರಪಂಚದಲ್ಲಿ ಎಲ್ಲೂ ನೋಡ್ಲಿಕ್ಕೆ ಸಿಗ್ಲಿಕ್ಕಿಲ್ಲ.
ದಕ್ಷಿಣಾತ್ತಾತವ ಚೋರ್ಧ್ವಾತ್ತಾತವಾದ ಸರ್ವಂ ಬ್ರಹ್ಮಾಸಿ ತ್ವಂ ಜ್ಞಾನಮಯೋ ವಿಜ್ಞಾನಮಯೋಸಿ ಸರ್ವಂ ಜಗದಿದಂ ತತ್ವೋ ಜಾಯತೆ ಸರ್ವಂ ಜಗದಿದಂ ತತ್ವತಿಷ್ಠತಿ. ನಮಃ ಪ್ರಮದಪತಯೇ ನಮಸ್ತೆ ಶ್ರೀ ವರವರದಮೂರ್ತಯೇ ನಮಃ. ಶ್ರೀ ಸರ್ವಶೇಷನ್ನೋ ವಿಘ್ನೇಶ್ವರ ಬ್ರಹ್ಮ ಭೂಯಾಯ.
ಮಭಿಷಿಂಚತಿ ತವಾ ಅಗ್ನಿ ಭವತಿ ಚತುರ್ಥ್ಯಾಮನಶ್ಚಂ ಜಪತಿ ಅವಾನೂಚಾನೋ ವಶಿಷ್ಯಂ ಅವಪಶ್ಚಾತ್ತಾತ್ ಪುರಸ್ತಾತ್ ಉತ್ತರಾತ್ ದಕ್ಷಿಣಾತ್ತಾತ್ ಊರ್ಧ್ವಾತ್ತಾತ್ ಅಧರಾತ್ತಾತ್ ಸರ್ವತೋಂ ತೋಮಾಮಯತ್ವಂ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಂ ಜ್ಞಾನಮಯೋ ವಿಜ್ಞಾನಮಯೋऽಸ್ತಿ ಸರ್ವಂ ಜಗದಿದಂ ತತ್ವೋ ಜಾಯತೆ ಸರ್ವಂ ಜಗದಿದಂ ತತ್ವತಿಷ್ಠತಿ ಸರ್ವಂ ಜಗದಿದಂ ಜಗದೇ ವಿಶತಿ ಸರ್ವಂ ಜಗದಿದಂ ತ್ವಯಿ ಪ್ರಸೀತಿ ತ್ವಂ ಭೂಮಿರಾಪೋ ನಲೋ ನಿಲೋ ನಭಃ ತ್ವಂ ಚತ್ವಾರಿ ವಾ ಅಕ್ಷರಾಣಿ ತ್ವಂ ಗುಣತ್ರಯಾತೀತಃ ತ್ವಮವಸ್ಥಾತ್ರಯಾತೀತಃ ತ್ವಂ ದೇಹತ್ರಯಾತೀತಃ ತ್ವಂ ಕಾಲತ್ರಯಾತೀತಃ ತ್ವಂ ಮೂಲಾಧಾರಯಸ್ಥೋ ತ್ವಂ ಶಕ್ತಿತ್ರಯಾತ್ಮಕಃ ತ್ವಾಂ ಯೋಗಿನೋ ಅವಾನೂಚಾನೋ ವಶಿಷ್ಯಂ ಅವಪಶ್ಚಾತ್ತಾತ್ ಪುರಸ್ತಾತ್ ಉತ್ತರಾತ್ ದಕ್ಷಿಣಾತ್ತಾತ್ ಊರ್ಧ್ವಾತ್ತಾತ್ ಅಧರಾತ್ತಾತ್ ಸರ್ವತೋಂ ತೋಮಾಮಯತ್ವಂ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಂ ಜ್ಞಾನಮಯೋ.
ಅಲ್ವಾ?
ಸ್ನಾನಂ ಸಮರ್ಪಯಾಮಿ. ಸ್ನಾನಾಂತರೇ ಪುನರಾಚನಂ ಸಮರ್ಪಯಾಮಿ. ವಸ್ತ್ರೋಪವಸ್ತ್ರಂ ಸಮರ್ಪಯಾಮಿ. ಉಪವೀತಂ ಸಮರ್ಪಯಾಮಿ. ಆಭರಣಂ ಸಮರ್ಪಯಾಮಿ. ಓಂ ಧೂಮ್ರಕೇತವೇ ನಮಃ. ಓಂ ಗಣಾಧ್ಯಕ್ಷಾಯ ನಮಃ. ಓಂ ಮಹಾಮಂಗಳನೀರಾಜನದೀಪಂ ಸಮರ್ಪಯಾಮಿ. ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿಭಿಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಒಳ್ಳೇದು ಮಾಡಿ ಕಾಲ ಸಮುದ್ರಂ ಸರ್ವವ್ಯಾಧಿ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇವತ್ತು ದ್ವಿಮುಖ ಮಹಾಗಣಪತಿ ದೇವಸ್ಥಾನ ಇದು ಮಣ್ಣಿನಲ್ಲಿ ಕೂತ್ಕೊಂಡಿತ್ತು. ಅದನ್ನು ಚಂದಾವರ್ಕರ ಕುಟುಂಬದವರು ಇಲ್ಲಿ 2004 ಮೇ ತಿಂಗಳಿನಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದರು. ಅದೇ ರೀತಿಯಾಗಿ ಇನ್ನು ಮುಂದೂ ಕೂಡ ಇನ್ನೂ ಹೆಚ್ಚು ಜನ ಇಲ್ಲಿ ಬಂದು ವಿಶೇಷವಾಗಿ ಮಹಾಗಣಪತಿಯಲ್ಲಿ ಸೇವೆಯನ್ನು ಮಾಡಿಸಿಕೊಂಡು ಅವರವರ ಮನಸ್ಸಂಕಲ್ಪವನ್ನು ಈಡೇರಿಸಿಕೊಳ್ಳಬೇಕು ಹೇಳಿ ಮುಖಾಂತರದಲ್ಲಿ ನಾನು ಹೇಳ್ತಾ ಇದ್ದೆ.
ಭಟ್ರು, ಈ ಗಣಪತಿ ಇರುವಂತ ಶಿಲೆ ಸಿಕ್ಕ ಜಾಗ ತೋರಿಸ್ತೀರಾ?
ಹಾಂ, ತೋರಿಸ್ತೇನೆ ಬನ್ನಿ.
ಇದೇ ಸ್ಥಳದಲ್ಲಿ ಮಣ್ಣಲ್ಲಿ ಹೂತ್ಕೊಂಡಿತ್ತು.
ನೋಡಿ, ಇದೇ ದೇವಸ್ಥಾನ. ಈ ದೇವಸ್ಥಾನದ ಒಂದು ಮೂಲೆಯಲ್ಲಿ ಇದೇ ಸ್ಥಳದಲ್ಲಿ ಇಲ್ಲಿ ಆ ಶಿಲೆ ಸಿಕ್ಕಿತ್ತಂತೆ. ಇವರು ಶ್ರೀಕಾರ್ ಚಂದಾವರ್ಕರ್ ಅಂತ ಈ ದೇವಸ್ಥಾನದ ಸ್ಥಳದ ಮಾಲೀಕರು. ಇವರೇ ಈ ದೇವಸ್ಥಾನವನ್ನ ಕಟ್ಸ್ಕೊಟ್ಟವರು. ಇವರ ಕುಟುಂಬದವರು ಈಗ ಈ ದೇವಸ್ಥಾನವನ್ನ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೊಂದು ವಿಶೇಷ ಸೂಚನೆ ಏನಂತಂದ್ರೆ, ಇದು ಖಾಸಗಿ ದೇವಸ್ಥಾನವಾಗಿದ್ದರಿಂದ 12:12:15ಗೆ ಪೂಜೆ ಸ್ಟಾರ್ಟ್ ಆಗುತ್ತೆ. 2 ಗಂಟೆವರೆಗೂ ವಿಶೇಷವಾದ ಅರ್ಚನೆ, ಪೂಜೆ, ಪ್ರಾರ್ಥನೆ, ಅಭಿಷೇಕ ಇವೆಲ್ಲ ಇಲ್ಲಿ ಜರುಗ್ತದೆ.
ಈ ದೇವಸ್ಥಾನದ ಪಕ್ಕದಲ್ಲಿ ನಾಗಕ್ಷೇತ್ರ ಹಾಗೂ ಪರಿವಾರ ದೇವತೆಗಳು ಮತ್ತು ಪುರಾತನವಾದ ಶಿಲಾಶಾಸನಗಳನ್ನು ಇಲ್ಲಿ ಕಾಣಬಹುದು.
ಇಂಥ ಒಂದು ವಿಶೇಷವಾದ ದೇವಸ್ಥಾನ ನಮ್ಮ ಮುರುಡೇಶ್ವರದ ಶಿವನ ದೇವಸ್ಥಾನದಿಂದ ಸುಮಾರು ಅರ್ಧ ಕಿಲೋಮೀಟರ್ ದೂರದಲ್ಲಿ ಇರುವ murdeshwar ಹಾಗೂ ಬಸ್ತಿ ಮಾರ್ಗ ಮಧ್ಯದ ಕನ್ನಡ ಶಾಲೆ ಅಂತ ಒಂದು ಸ್ಥಳ ಇದೆ. ಆ ಏರಿಯಾಕ್ಕೇನೆ ಕನ್ನಡ ಶಾಲೆ ಅಂತ ಹೇಳ್ತಾರೆ, ಯಾಕಂದ್ರೆ ಅಲ್ಲೊಂದು ಕನ್ನಡ ಶಾಲೆ ಇದೆ. ಆ ಶಾಲೆಯ ಪಕ್ಕದಲ್ಲಿ ಒಂದು ಹಳೆಯದಾದ ಒಂದು ಥಿಯೇಟರ್ ಇದೆ. ಆ ಥಿಯೇಟರ್ ಪಕ್ಕದಲ್ಲಿನೇ ಈ ದೇವಸ್ಥಾನ ಇದೆ. ಹೆಚ್ಚಾಗಿ ಮುರುಡೇಶ್ವರದವರಿಗೂ ಸಹ ಹೆಚ್ಚಿನ ಜನರಿಗೆ ಗೊತ್ತಿಲ್ಲದೆ ಇರುವಂತ ಒಂದು ದೇವಸ್ಥಾನ ಇದು. ಹಾಗಾಗಿ ಈ ವಿಡಿಯೋ ನೋಡಿದ ನಂತರ ತಾವುಗಳೆಲ್ಲರೂ ಈ ವಿಶೇಷವಾದ ದೇವಸ್ಥಾನಕ್ಕೆ ಬನ್ನಿ, ದ್ವಿಮುಖ ಮಹಾಗಣಪತಿಯ ದರ್ಶನ ಮಾಡ್ಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, ಇಂಥ ವಿಶೇಷವಾದ ದೇವಸ್ಥಾನವನ್ನ ತಮಗೆ ಪರಿಚಯ ಮಾಡಿಕೊಟ್ಟಿದ್ದೇನೆ. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ಮತ್ತು ಈ ವಿಡಿಯೋವನ್ನ ಆದಷ್ಟು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ವಿಷಯದೊಂದಿಗೆ, ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.